ಬೆಂಗಳೂರಿನಲ್ಲಿ ಶುರುವಾಯಿತು ಗೂಗಲ್ ಕಚೇರಿ. ಇದು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಲೋಕಾರ್ಪಣೆ ಆಗಿರುವ ಗೂಗಲ್ ಕ್ಯಾಂಪಸ್. ಅಮೆರಿಕ ಮೂಲದ ಗೂಗಲ್ ಕಂಪನಿ ವಿಶ್ವದಲ್ಲೇ ಅತಿ ದೊಡ್ಡ ಇನ್ನೋವೇಟಿವ್ ಕ್ಯಾಂಪಸ್ ನಿರ್ಮಿಸಿದೆ. ಅಷ್ಟಕ್ಕೂ ಈ ಬೃಹತ್ ಕಟ್ಟಡಕ್ಕೆ ಅನಂತ ಅಂತ ಹೆಸರಿಟ್ಟಿದೆ. ಸಂಸ್ಕೃತದಲ್ಲಿ ಅಂತ್ಯವಿಲ್ಲದ ಎಂದು ಅರ್ಥವಿರುವ ಹೆಸರನ್ನೇ ಗೂಗಲ್ ಈ ಕ್ಯಾಂಪಸ್ಗೆ ಇರಿಸಿದೆ. ಇಸ್ರೋ ಮುಖ್ಯಸ್ಥ ನಾರಾಯಣ್ ರವರು ಲೋಕಾರ್ಪಣೆ ಮಾಡಿದ್ದಾರೆ. ಒಟ್ಟು 11 ಅಂತಸ್ತಿನ ಕಟ್ಟಡದಲ್ಲಿ 2 ಮಹಡಿಯನ್ನು ಪಾರ್ಕಿಂಗ್ಗೆ ಮೀಸಲಿಡಲಾಗಿದೆ. ಇಡೀ ಕಟ್ಟಡ ಈಕೋ ಫ್ರೆಂಡ್ಲಿ ಆಗಿದ್ದು ನೋಡಿದ್ದಲ್ಲೆಲ್ಲ ಹಸಿರುಮಯವಾಗಿದೆ. ಬರೋಬ್ಬರಿ 5,000 ಉದ್ಯೋಗಿಗಳು ಕೆಲಸ ಮಾಡಬಹುದಾದ ಅತಿ ದೊಡ್ಡ ಕ್ಯಾಂಪಸ್ ಇದಾಗಿದ್ದು, ಈ ಕ್ಯಾಂಪಸ್ ಹೃದಯ ಭಾಗ ಸಭಾ ಆಕರ್ಷಣೀಯ ಮಾತ್ರವಲ್ಲ, ವಾಸ್ತು ವಿನ್ಯಾಸ, ಬೆಳಕಿನ ಬಳಕೆ ಅತ್ಯದ್ಭುತವಾಗಿದೆ. ಗೂಗಲ್ ಉದ್ಯೋಗಿಗಳ ಕ್ರಿಯೇಟಿವಿಟಿಗೆ ತಕ್ಕಂತೆ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಕಟ್ಟಡದ ಮುಂಭಾಗ 2,000 ಗಿಡ ಪ್ಲಾಂಟ್ ಮಾಡಿ ಪುಟ್ಟದಾದ ಅರಣ್ಯ ನಿರ್ಮಿಸಿದ್ದಾರೆ. ಇಲ್ಲೂ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡಲು ಪುಟ್ಟ ಪುಟ್ಟ ಶೆಡ್ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿರುವ ಒಂದೊಂದು ಮಹಡಿಯು ಒಂದೊಂದು ವಿಶೇಷವಾಗಿದ್ದು, ಗೂಗಲ್ ಉದ್ಯೋಗಿಗಳ ಕ್ರಿಯೇಟಿವಿಟಿಗೆ ತಕ್ಕಂತೆ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಕಟ್ಟಡದ ಹೊರಗೆ ಮಾತ್ರವಲ್ಲ, ಒಳಗಡೆಯೂ ಹಸಿರುಮಯ ವಾತಾವರಣ ಇದೆ. ಕಚೇರಿಗೆ ಎಂಟ್ರಿ ಕೊಡುತ್ತಿದ್ದಂತೆ ನೂತನ ಏರ್ಪೋರ್ಟ್ ಫೀಲಿಂಗ್ ಬರುತ್ತೆ. ಸಭಾಭವನದಲ್ಲಿ ಕಾರ್ಯಕ್ರಮ, ಮೀಟಿಂಗ್, ವರ್ಕಿಂಗ್ ಪ್ಲೇಸ್ ಇದೆ. ಉದ್ಯೋಗಿಗಳಿಗಾಗಿ jogging, walking, cycling, gym, sport ಎಲ್ಲ ವ್ಯವಸ್ಥೆಯೂ ಇದೆ. ಮಹಿಳಾ ಉದ್ಯೋಗಿಗಳ ಅನುಕೂಲಕ್ಕಾಗಿ ಮಕ್ಕಳ ಡೇ ಕೇರ್ ವ್ಯವಸ್ಥೆ ಕೂಡ ಮಾಡಲಾಗಿದೆ.
Mendu news network, ಸತ್ಯದ ಕನ್ನಡಿ.